ಬಾಳೇನಹಳ್ಳಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಉದ್ಭವ ಮೂರ್ತಿ ಮಹದೇಶ್ವರ ದೇವಸ್ಥಾನದ ಒಂದು ಆ ಇವತ್ತೇನು ನಲ್ವತ್ತು ನಲವತ್ತೈದು ಎಕರೆ ಇಲ್ಲಿ ಆ ದೇವಸ್ಥಾನ ಆದಮೇಲೆ ಇಲ್ಲಿ ಬರಡು ಭೂಮಿ ಇತ್ತು. ಆ ಭೂಮಿ ಸರ್ಕಾರಿ ವ್ಯಾಪ್ತಿನಲ್ಲಿ ಗೋಮಾಳ ಅಂತೇಳಿ ಗುರುತು ಮಾಡಿದರೂ ಕೂಡ ಖಾಸಗಿ ವ್ಯಕ್ತಿಗಳು ಪ್ರವೇಶವನ್ನು ಮಾಡಿ ಇವತ್ತು ಹಲವಾರು ಅಧಿಕಾರಿಗಳಿಗೂ ಇನ್ನೊಂದು ಲಂಚದ ಆವೇಶಗಳನ್ನ ಒಡ್ಡಿ ಇವತ್ತು ಈ ಪ್ರಾಪರ್ಟಿನ ಒಡ್ಕೋಬೇಕು ಅಂತೇಳಿ ಭಾರಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಖಾಸಗಿ ವ್ಯಕ್ತಿಗಳು ಇದಕ್ಕೆ ಅವಕಾಶವನ್ನು ನೀಡಬಾರ್ದು ಅಂತೇಳಿ ಈ ದೇವಸ್ಥಾನಕ್ಕೆ ಸೇರಿದ ಒಂದು ಐವತ್ತು ಹಳ್ಳಿಯ ಎಲ್ಲ ಗ್ರಾಮಸ್ಥರು ಕೂಡ ಹೋರಾಟವನ್ನು ಮಾಡಿ ಮೊನ್ನೆ ಬಂದಿದ್ದಂಥ ವ್ಯಕ್ತಿಗಳನ್ನೆಲ್ಲ ವಾಪಸ್ ಕಳಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಬಹಳವಾಗಿ ಮಾಡಿದ್ದಾರೆ ನಮ್ಮ ಜನ. ಅದರಿಂದ ಈ ಒಂದು ದೇವಸ್ಥಾನ ಕಾರ್ತಿಕ್ ಮಾಸದ ದಿನಗಳಲ್ಲಿ ಕೊನೆಯ ವಾರದಲ್ಲಿ ಈ ದೇವಸ್ಥಾನದಲ್ಲಿ ಒಂದು ವಾರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೀತದೆ. ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಐವತ್ತರಿಂದ ಅರವತ್ತು ಹಳ್ಳಿಯ ಎಲ್ಲ ದನಕರುಗಳು ಕೂಡ ಇಲ್ಲಿಗೆ ಒಡ್ಕೊಂಬಂದು ಇಲ್ಲಿ ಒಂದು ಉತ್ಸವವನ್ನು ಮಾಡಿಸಿ ಮತ್ತೆ ಹೋಗುವಂಥ ಕೆಲಸವನ್ನು ನಿರಂತರವಾಗಿ ವರ್ಷಗಟ್ಟಲೆ ಮಾಡ್ಕೊ ಬರ್ತಾ ಇದ್ದಾರೆ. ಅದರಿಂದ ಈ ಒಂದು ಆಸ್ತಿಯನ್ನು ದೇವಸ್ಥಾನದ ಹೆಸರಿನಲ್ಲೇ ಉಳಿಸಬೇಕು ಹಾಗೂ ಇದನ್ನು ಇನ್ನೂ ಧಾರ್ಮಿಕವಾಗಿ ಬೆಳೆಸಬೇಕು ಇನ್ನೂ ಹೆಚ್ಚಿನ ರೀತಿಯಲ್ಲಿ. ಇವತ್ತು ಅಂಬರೀಷ್ ಅವರು ಶಾಸಕರ ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಇಲ್ಲಿ ಒಂದು ಸಮುದಾಯ ಭವನವನ್ನು ಕೂಡ ಮಾಡುವಂಥ ನಿಟ್ಟಲ್ಲಿ ಪ್ರಯತ್ನವನ್ನು ಮಾಡಿ ಅದನ್ನು ಕೂಡ ಈ ದೇವಸ್ಥಾನದ ಹೆಸರಿನಲ್ಲಿ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಇಲ್ಲಿ ಆಗಿರುವಂಥ ಎಲ್ಲ ಕೆಲಸಗಳು ದೇವಸ್ಥಾನದ ಹೆಸರಿನಲ್ಲೇ ಆಗಿದೆ. ಇಲ್ಲಿ ಇಲ್ಲಿ ಒಂದು ಮರ ನೆಟ್ಟಿದ್ರು ಕೂಡ ಒಂದು ಆಲ್ ಮರ ಆಗಿರ್ಬೋದು, ನೀಲಗಿರಿ ಮರಗಳಾಗಿರ್ಬೋದು, ಮಹದೇಶ್ವರ ದೇವಸ್ಥಾನದ ಅನ್ನೋ ಹೆಸರಿನಲ್ಲೇ ಇವತ್ತು ಆರ್ ಟಿ ಸಿನಲ್ಲೂ ಕೂಡ ಇದೆ. ಅದರಿಂದ ದಯಮಾಡಿ ಈ ಆಸ್ತಿನ ದೇವಸ್ಥಾನದ ಹೆಸರಿನಲ್ಲಿ ಉಳಿಸಿ ಇಲ್ಲಿ ಇರುವಂಥ ಎಲ್ಲ ಸುತ್ತಮುತ್ತ ಹಳ್ಳಿಯ ಭಕ್ತಾದಿಗಳಿಗೂ ಕೂಡ ಇದು ಅನುಕೂಲವಾಗೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಬೇಕು. ಇದನ್ನು ನಮ್ಮ ಯಜಮಾನರುಗಳೆಲ್ಲರೂ ಕೂಡ ಮೊನ್ನೆ ಸೇರಿ ಶಾಸಕರ ಹತ್ರ ಕೂಡ ಈ ಚರ್ಚೆಯನ್ನು ಮಾಡಿ ಶಾಸಕರು ತಹಸೀಲ್ದಾರ್ ಹತ್ರ ಮಾತಾಡಿ ಯಾವುದೇ ಕಾರಣಕ್ಕೂ ಅಲ್ಲಿಗೆ ಯಾವುದೇ ವ್ಯಕ್ತಿಗಳ ಪ್ರವೇಶಕ್ಕೆ ಅವಕಾಶ ಕೊಡಬಾರ್ದು, ಇದನ್ನು ನನ್ನ ಗಮನಕ್ಕೆ ತರದೆ ನೀವೇನು ಮಾಡೋಕ್ಕೆ ಅಂತ ಕೂಡ ಮೊನ್ನೆ ಆದೇಶವನ್ನು ಸಾಧ ತಹಸೀಲ್ದಾರ್ ಮಾಡಿದ್ದಾರೆ. ಅದಕ್ಕೋಸ್ಕರ ಆ ಖಾಸಗಿ ವ್ಯಕ್ತಿಗಳು ನನ್ನ ಕೋರ್ಟ್ನಲ್ಲಿದೆ, ನಾನು ಕೋರ್ಟ್ಗೆ ಹೋಗಿ ತಗೋತೀನಿ ಹಾಗೆ ಹೀಗೆ ಅಂತೇಳಿ ಅವರು ಮುಂದುವರೆದಂಥ ದಿನಗಳಲ್ಲಿ ಇಡೀ ಜನಗಳೆಲ್ಲ ಉಗ್ರವಾದ ಹೋರಾಟವನ್ನು ಈ ಸ್ಥಳದಲ್ಲಿ ಮಾಡಬೇಕಾಗುತ್ತೆ. ದಯಮಾಡಿ ಅದನ್ನು ನಮ್ಮ ಅಧಿಕಾರಿಗಳಾಗಿರ್ಬೋದು, ನಮ್ಮ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಈ ಮಹದೇಶ್ವರನ ದೇವಸ್ಥಾನಕ್ಕೆ ಈ ಒಂದು ಪ್ರಾಪರ್ಟಿನ, ಈ ಆಸ್ತಿನ ಉಳಿಸ್ಕೊಟ್ಟು ಇಲ್ಲಿರುವಂಥ ಭಕ್ತಾದಿಗಳಿಗೆ ಅನುಕೂಲ ಮಾಡಬೇಕು ಅಂತೇಳಿ ನಾನು ಎಲ್ಲ ಸಾರ್ವಜನಿಕರು ಹಾಗೂ ಭಕ್ತಾದಿಗಳ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.